ನಮಸ್ತೆ ಸ್ನೇಹಿತರೆ, welcome to Revathi Smart World. ಇಂದಿನ simple gk ಕ್ವಶನ್ಗಳಿಗೆ ಉತ್ತರವನ್ನು ನೀಡಿ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಪ್ರಶ್ನೆ ಒಂದು, ಅತಿ ಹೆಚ್ಚು ಕಾಲ ಬದುಕುವ ಪಕ್ಷಿ ಯಾವುದು? ಆಪ್ಷನ್ ಎ ಕಾಗೆ, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಹದ್ದು, ಆಪ್ಷನ್ ಡಿ ಗಿಳಿ. ನಿಮ್ಮ ಸಮಯ ಇದೀಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಹದ್ದು. ಪ್ರಶ್ನೆ ಎರಡು, ಮಾನವನ ಯಾವ ಭಾಗದ ಸ್ನಾಯುಗಳು ಬಲಿಷ್ಠವಾಗಿವೆ? ಆಪ್ಷನ್ ಎ ಬೆನ್ನು, ಆಪ್ಷನ್ ಬಿ ಕಾಲು, ಆಪ್ಷನ್ ಸಿ ಗಂಟಲು, ಆಪ್ಷನ್ ಡಿ ದವಡೆ. ನಿಮ್ಮ ಸಮಯ ಇದೀಗ ಶುರು. ಸರಿಯಾದ ಉತ್ತರ ಆಪ್ಷನ್ ಡಿ ದವಡೆ. ಪ್ರಶ್ನೆ ಮೂರು, ಮುತ್ತನ್ನು ಸೃಷ್ಟಿಸುವ ಸಮುದ್ರ ಜೀವಿ ಯಾವುದು? ಆಪ್ಷನ್ ಎ ಮೀನು, ಆಪ್ಷನ್ ಬಿ ಮೊಸಳೆ, option C oyster, option D ಕಪ್ಪೆ. ನಿಮ್ಮ ಸಮಯ ಇದೀಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಆಯಿಸ್ಟರ್. ಪ್ರಶ್ನೆ ನಾಲ್ಕು, ಮನುಷ್ಯನಲ್ಲಿ ಎಷ್ಟನೇ ವಯಸ್ಸಿಗೆ ಬುದ್ಧಿವಂತ ಹಲ್ಲು ಕಾಣಿಸಿಕೊಳ್ಳುತ್ತದೆ? ಆಪ್ಷನ್ ಎ ಹದಿನೇಳರಿಂದ ಮೂವತ್ತು ವರ್ಷ, ಆಪ್ಷನ್ ಬಿ ಹದಿನೇಳರಿಂದ ಇಪ್ಪತ್ತು ವರ್ಷ, ಆಪ್ಷನ್ ಸಿ ಹದಿನೇಳರಿಂದ ನಲವತ್ತು ವರ್ಷ, ಆಪ್ಷನ್ ಡಿ ಹದಿನೆಂಟರಿಂದ ನಲವತ್ತು ವರ್ಷ. ನಿಮ್ಮ ಸಮಯ ಇದೀಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಹದಿನೇಳರಿಂದ ಮೂವತ್ತು ವರ್ಷ. ಪ್ರಶ್ನೆ ಐದು, ಒಂಟೆ ತನ್ನ ಡುಬ್ಬವನ್ನು ಯಾವುದಕ್ಕಾಗಿ ಉಪಯೋಗಿಸುತ್ತದೆ? ಆಪ್ಷನ್ ಎ ನೀರು ಶೇಖರಿಸಲು, ಆಪ್ಷನ್ ಬಿ ಆಹಾರ ಶೇಖರಣೆಗೆ, ಆಪ್ಷನ್ ಸಿ ಕೊಬ್ಬು ಶೇಖರಣೆಗೆ, ಆಪ್ಷನ್ ಡಿ ಮಲಿನ ಶೇಖರಣೆಗೆ. ನಿಮ್ಮ ಸಮಯ ಇದೀಗ ಶುರು. ಸರಿಯಾದ ಉತ್ತರ ಆಪ್ಷನ್ ಸಿ ಕೊಬ್ಬು ಶೇಖರಣೆಗೆ. ಪ್ರಶ್ನೆ ಆರು, ನಮ್ಮ ದೇಹದಲ್ಲಿನ ರಕ್ತ ಕಣಗಳ ಸಂಖ್ಯೆ ಎಷ್ಟಿರುತ್ತದೆ? ಆಪ್ಷನ್ ಎ ಮೂವತ್ತೈದು ಬಿಲಿಯನ್, ಆಪ್ಷನ್ ಬಿ ನಲವತ್ತು ಬಿಲಿಯನ್, ಆಪ್ಷನ್ ಸಿ ಐವತ್ತು ಬಿಲಿಯನ್, ಆಪ್ಷನ್ ಡಿ ಐವತ್ತೈದು ಬಿಲಿಯನ್. ನಿಮ್ಮ ಸಮಯ ಇದೀಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ಮೂವತ್ತೈದು ಬಿಲಿಯನ್. ಪ್ರಶ್ನೆ ಏಳು, ಭಾರತೀಯ ಆನೆಯ ವಯಸ್ಸು ಎಷ್ಟಿರುತ್ತದೆ? ಆಪ್ಷನ್ ಎ ಐವತ್ತು ವರ್ಷ, ಆಪ್ಷನ್ ಬಿ ಅರವತ್ತು ವರ್ಷ, ಆಪ್ಷನ್ ಸಿ ಎಪ್ಪತ್ತು ವರ್ಷ, ಆಪ್ಷನ್ ಡಿ ಇಪ್ಪತ್ತು ವರ್ಷ. ನಿಮ್ಮ ಸಮಯ ಇದೀಗ ಶುರು.
ಸರಿಯಾದ ಉತ್ತರ ಆಪ್ಷನ್ ಸಿ ಎಪ್ಪತ್ತು ವರ್ಷ. ಪ್ರಶ್ನೆ ಎಂಟು, ಬಣ್ಣ ಬದಲಿಸುವ ಸಾಮರ್ಥ್ಯವಿರುವ ಪ್ರಾಣಿ ಯಾವುದು? ಆಪ್ಷನ್ ಎ ಇಲಿ, ಆಪ್ಷನ್ ಬಿ ಚೇಳು, ಆಪ್ಷನ್ ಸಿ ನಾಗರಹಾವು, ಆಪ್ಷನ್ ಡಿ ಗೋಸುಂಬೆ. ನಿಮ್ಮ ಸಮಯ ಇದೀಗ ಶುರು. ಸರಿಯಾದ ಉತ್ತರ ಆಪ್ಷನ್ ಡಿ ಗೋಸುಂಬೆ. ಪ್ರಶ್ನೆ ಒಂಬತ್ತು, ಬಿಳಿ ಬಣ್ಣವು ಏಳು ಬಣ್ಣಗಳ ಮಿಶ್ರಣವೆಂದು ಹೇಳಿದ ವಿಜ್ಞಾನಿ ಯಾರು? Option A Newton, option B Aristotle, option C Socrates, option D Plato. ನಿಮ್ಮ ಸಮಯ ಇದೀಗ ಶುರು. ಸರಿಯಾದ ಉತ್ತರ ಆಪ್ಷನ್ ಎ ನ್ಯೂಟನ್. ಪ್ರಶ್ನೆ ಹತ್ತು, ಯಾವ ದಿನ ಹುಟ್ಟಿದ ಹೆಣ್ಣು ಮಕ್ಕಳು ತುಂಬ ಅದೃಷ್ಟವಂತರು? ಆಪ್ಷನ್ ಎ ಶುಕ್ರವಾರ, ಆಪ್ಷನ್ ಬಿ ಬುಧವಾರ, ಆಪ್ಷನ್ ಸಿ ಗುರುವಾರ, ಆಪ್ಷನ್ ಡಿ ಭಾನುವಾರ. ನಿಮ್ಮ ಸಮಯ ಇದೀಗ ಶುರು. ಸರಿಯಾದ ಉತ್ತರ ಆಪ್ಷನ್ ಡಿ ಭಾನುವಾರ. ಹೌದು ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಭಾನುವಾರ ಹುಟ್ಟಿದ ಹೆಣ್ಣು ಮಕ್ಕಳು ತುಂಬ ಅದೃಷ್ಟವಂತರಾಗಿರುತ್ತಾರೆ. ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.